ಸೊ ಎಲ್ಲ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಕರ್ನಾಟಕ ಜನರಿಗೆ ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ.
ಇವ ಯಾರೇ?
ನಾನು ನಿಮ್ಮ ಕನ್ನಡದ ಹುಡುಗ ದೀಪು. ಮಾಡ್ತಾ ಇರೋ ವಿಶೇಷ ಏನು ಅಂತಾರೆ, ನಮ್ಮ ಮನೆಗೆ ನಮ್ಮ ಅಪ್ಪ ಅವರು ದೇವ್ರನ್ನ ಕರ್ಕೊಂಬರ್ತಿದ್ದಾರಂತೆ. So
Congratulation brother, congratulation.
ಅದಕ್ಕೋಸ್ಕರ ನಮ್ಮಮ್ಮ ಒಳಗಡೆ ಅಡುಗೆ ಮಾಡ್ತಿದ್ದಾರೆ. ಏನೇನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ನಮ್ಮಮ್ಮ ಇಲ್ಲಿ ಪಾಯಸ ಮತ್ತು ರೈಸು ಮತ್ತು ಇದೇನಪ್ಪ ಇದು ಪಾಯಸನೇ. ಸೊ ಎರಡೆರಡು ಪಾತ್ರೆ ಪಾಯಸ ಮಾಡಿ. ಹಲೋ ಗೈಸ್, ದೇವ್ರನ್ನ ಕರ್ಕೊಂಬರಕ್ಕೆ ಹೋಗ್ತಾ ಇದೀವಿ. ಸೊ ದೇವ್ರನ್ನ ಕರ್ಕೊಂಬಂದು ಅಲ್ಲಿ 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 ದೇವಸ್ಥಾನದಿಂದ ಸೊ ನಮ್ಮ ಮನೆಗೆ ಕರ್ಕೊಂಬರ್ಬೇಕು. ಸೊ ಇದೊಂದು ಪದ್ಧತಿ ಆಗಿರೋದ್ರಿಂದ ಸೊ ನಾನು ಅಪ್ಡೇಟ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸೊ ದೇವ್ರು ಕರ್ಕೊಂಬರೋ ಹತ್ರ ಸಿಗೋಣ ಬನ್ನಿ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಮ ಮಾದರಿ ಶ್ರೀರಾಮನು. ವೇದ ವೇದಾಂತ ಓಂಕಾರ, ರಾಮನಾಮ ಎಲ್ಲೆಲ್ಲೂ ಸಂಚಾರ, ಹಾಡೋ ಹಾಡೋ ಜೈಕಾರ.
ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ ನಮ್ಮ ದೊಡ್ಡಮ್ಮ ಅಂದರೆ ನಮ್ಮ ಮನೆ
ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ದೇವರು ಬಂದಿತ್ತು. ಸೊ ಅದಾದಮೇಲೆ ನಾನೀಗ ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ತಿದ್ದೀನಿ. ಮೇಯ್ನ್ ಕಾರಣ ಏನಕ್ಕೆ ಬಂದಿರೋದು ನಮ್ಮ ಮನೆಗೆ ದೇವರು ಅಂತಂದರೆ, ನಮ್ಮ ದೊಡ್ಡಮ್ಮರು ಗೃಹ ಪ್ರವೇಶ ಮಾಡ್ತಿದ್ರು. ಸೊ ಅದಕ್ಕೋಸ್ಕರ ಅಲ್ಲಿಗೆ ದೇವರು ಬರೋದಕ್ಕಿಂತ ಮುಂಚೆ, ಹೋಮ ಸೇರಿಸೋದಕ್ಕಿಂತ ಮುಂಚೆ ಇಲ್ಲಿಗೆ ಬರುತ್ತೆ ದೇವರು. ಸೊ ಅದಕ್ಕೋಸ್ಕರ ಇವಾಗ ನಮ್ಮ ದೊಡ್ಡಮ್ಮ ಮನೆಗೆ ಹೋಗೋಣ ಬನ್ನಿ.
ನಮ್ಮ ದೊಡ್ಡಮ್ಮ ಮನೆ ಹತ್ರ ಸಿಗೋಣ. ಸೊ ಹೆಲೋ ಗೈಸ್, ನಾನು ಹೇಳಿದ್ನಲ್ಲ ನಮ್ಮ ದೊಡ್ಡಮ್ಮರ ಮನೆಗೆ ನಾನು
Flashback.
ದೊಡ್ಡಮ್ಮರು ಗೃಹ ಪ್ರವೇಶ ಮಾಡ್ತಿದ್ರು. ಸೊ ಅದಕ್ಕೋಸ್ಕರ ಗೃಹ ಪ್ರವೇಶಕ್ಕೆ ಹೋಗ್ತಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಈಗ ಅವ್ರ ಮನೆ ಹತ್ರ ಬಂದಿದ್ದೆ. ಸೊ ಇಲ್ಲೇನಾಗಿದೆ ಅಂತಂದರೆ, ನಾವು ಬರೋದಕ್ಕಿಂತ ಮುಂಚೆನೇ ಹೋಮ ಎಲ್ಲ ಸುರಿಸ್ಬಿಟ್ಟು ಎಲ್ಲ ಕ್ಲಿಯರ್ ಆಗಿದೆ. ಸೊ
ಇದು ಆಕ್ಚುಲಿ ಚೆನ್ನಾಗಿರೋದು.
ಬೆಳಿಗ್ಗೆ 6 ಗಂಟೆಗೆ ಇನ್ನೊಂದು ಹೋಮ, ಅಂದರೆ ಇನ್ನೊಂದು ಪೂಜೆ ಇದೆ. ಸೊ ಅದಕ್ಕೋಸ್ಕರ 6 ಗಂಟೆ ತನಕ ನಮ್ಮ ಮನೆ ಅಂದರೆ ಫ್ಯಾಮಿಲಿ ಏನೇನಿದಾರೋ ಸೊ ಅವರೆಲ್ಲ ಎದ್ದಿರಬೇಕು. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತಿದ್ವಿ, ನಾನು ರೋಡಲ್ಲೆಲ್ಲ ಓಡಾಡ್ಕೊಂಡು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಸೊ ಅಂದರೆ ವ್ಯೂ ಎಲ್ಲ ಬರಲಿ, ಚೆನ್ನಾಗಿ ಲುಕ್ ಬರಲಿ ಅಂತ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮನ ಮನೆದು ವಿಡಿಯೋ ಮಾಡಿಕೊಂಡು, ಸೊ ಅದಕ್ಕೊಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಸೊ ಅದನ್ನು ಅಬ್ಸರ್ವ್ ಮಾಡಿ ಆ ಕ್ಲಿಪ್ನ. ಸೊ ಅಬ್ಸರ್ವ್ ಮಾಡಿಬಿಟ್ಟು ಹೆಂಗಿದೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕಮೆಂಟ್ ಮಾಡಿ. ಹೇಳಿದ್ನಲ್ಲ ನಾನು, ಇದು ಅಂದರೆ ನಮ್ಮ ದೊಡ್ಡಮ್ಮರ ಮನೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ದೊಡ್ಡಮ್ಮರ ಮನೇಲಿ ಇದು top floor. So top floor ನನ್ನ ಹಿಂದೆಗಡೆ ಏನಿದೆಯೋ ಅದು ನಮ್ಮ ಪ್ರದೀಪ್ ಕುಮಾರ್, ಅಂದರೆ ಋತಿಕ್ ಗೌಡ ಅಂತ ಅಂದ್ಬಿಟ್ಟು ಅವ್ರ ಹೆಸರು. ಅಂದರೆ ನನಗೆ 3 ಜನ ಅಣ್ಣಂದಿರೋದು. ಸೊ ಆ 3 ಜನ ಅಣ್ಣಂದ್ರಲ್ಲಿ ಒಬ್ಬರ ಹೆಸರು ಧ್ರುವಾನಂದ್ ಕುಮಾರ್, ಇನ್ನೊಬ್ಬರ ಹೆಸರು ಪ್ರಸನ್ನ ಕುಮಾರ್, ಇನ್ನೊಬ್ಬರ ಹೆಸರು ಪ್ರದೀಪ್ ಕುಮಾರ್, ಇಲ್ಲ ಅಂದರೆ ಋತ್ವಿಕ್ ಗೌಡ ಅಂತಲೂ ಕರಿಬೋದು. ಸೊ ಅವ್ರ ಅಂದರೆ ಋತ್ವಿಕ್ ಗೌಡ ಅಂತ ಏನಿದಾರೋ ಸೊ ಅವ್ರದ್ದು ರೂಮ್ ಇದೆ ಇದಿದು. ಸೊ ನೋಡಿ, ಔಟ್ಸೈಡಿಂದ ಈ ಥರ ಕಾಣಿಸ್ತಿದೆ. ಒಳಗಡೆ ನಾನು ಅಂದರೆ ಒಳಗಡೆ ಹೋಗ್ಬಿಟ್ಟು ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಹೋಮ್ ಟೂರ್ ಕೊಡೋಕ್ಕಾಗಲ್ಲ. ಹೋಮ್ ಟೂರಿಂದ ಇನ್ನೊಂದು ಪಾರ್ಟ್ 2 ಅಂತ ಬಿಡ್ತೀನಿ. ಅದು ಹೆಂಗಿದೆ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಅಷ್ಟೇ.
ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Last but not the least subscribe ಮಾಡಿ. ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿನ ತನಕ ಟಾಟಾ, ಬಾಯ್ ಬಾಯ್.